ವಾಪಸ್ ಬರೋಕ್ ಶುರುವಾಗುತ್ತೆ. ಅಂಟಿಲ್ ಅನ್ಲೆಸ್ ಬಸ್ಗಳು ರಸ್ತೆಗೆ ಇಳಿಯಲ್ಲ ಅಂದಮೇಲೆ ಯಾವಾಗ್ಲೂ ಕೂಡ ಒಂದು ರೀತಿ ಬಂದ್ ವಾತಾವರಣ ಇರುತ್ತೆ ಯಾವಾಗ್ಲೂ ಅಷ್ಟೇ. ಸೊ ನಾಳೆಯಿಂದ ಬಸ್ಗಳು ಶುರುವಾಗ್ತಾ ಇದೆ, ಖಾಸಗಿ ಅಥವಾ ಸರ್ಕಾರದ ಬಸ್ಗಳೆಲ್ಲವೂ ಕೂಡ BMTC, KSRTC ಎಲ್ಲವೂ ಶುರುವಾಗುತ್ತೆ. ಹೇಗಿದೆ ಪ್ರಿಪ್ರೇಷನ್, ಹೇಗಿರುತ್ತೆ ನಾಳೆಯ ಬಸ್ ಪ್ರಯಾಣ, ಎಲ್ಲವನ್ನು ಕೂಡ ನಾವು ನಿಮ್ಮ ಮುಂದೆ ಇಡ್ತೀವಿ. ಅದಕ್ಕೂ ಮುಂಚೆ ಈ ಕ್ಷಣ ವೆರಿ ಇಂಪಾರ್ಟೆಂಟ್ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಬರ್ತಾ ಇದೆ. ಏನದು? ಇನ್ ಮುಂದೆ ಹೋಟೆಲ್ ಪಾರ್ಸಲ್ ಕೊಡಲ್ವಂತೆ, ಪಾರ್ಸಲ್ ನಿಲ್ಲಿಸೋದಕ್ಕೆ ಹೋಟೆಲ್ ಸಂಘದಿಂದ ನಿರ್ಧಾರ. Breaking news. ಸರ್ಕಾರ ಏನೋ ಹೋಟೆಲ್ನವ್ರಿಗೆ ಪಾರ್ಸಲ್ ಕೊಡಿ ಅಂತ ಹೇಳಿದೆ, ಆದ್ರೆ ಹೋಟೆಲ್ ತೆರೆಯೋದಕ್ಕೆ ಅವಕಾಶ ಕೊಟ್ಟಿಲ್ಲ, ಹೋಟೆಲ್ ಆಗ್ಲಿ ರೆಸ್ಟೋರೆಂಟ್ ಆಗ್ಲಿ. ಆದ್ರೆ ಇನ್ ಮುಂದೆ ಹೋಟೆಲ್ ಪಾರ್ಸಲ್ನ ನಾವು ಕೊಡಲ್ಲ, ನಿಲ್ಲಿಸ್ಬಿಡ್ತೀವಿ ಅಂತಿದ್ದಾರೆ ಹೋಟೆಲ್ ಸಂಘದವರು. ಹಾಗಾಗಿ ಈ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಸರ್ಕಾರದ ವಿರುದ್ಧ ಒಂದ್ ರೀತಿ ಸಿಡಿದೆದ್ದಿದ್ದಾರೆ ಹೋಟೆಲ್ ಸಂಘಟನೆಯವರು. ಕರ್ನಾಟಕ ಹೋಟೆಲ್ ಮತ್ತು ರೆಸ್ಟೋರೆಂಟ್ ಅಸೋಸಿಯೇಷನ್ ಅವರು ತುರ್ತು ಸಭೆ ಕೆಲವೇ ಹೊತ್ತಿನ ಮುಂಚೆ ಶುರುವಾಯಿತು. May 20ರಿಂದ ಅಂದ್ರೆ ನಾಳಿದ್ದಿಂದ ಪಾರ್ಸೆಲ್ನ ನಿಲ್ಲಿಸ್ತೀವಿ ನಾವು ಅಂತ ತೀರ್ಮಾನ ತೆಗೆದುಕೊಂಡಿದ್ದಾರೆ. News18 ಕನ್ನಡಕ್ಕೆ ಸಂಘದಿಂದ ಎಕ್ಸ್ಕ್ಲೂಸಿವ್ ಮಾಹಿತಿ. ಹಾಗಾದ್ರೆ ಏನಿದು ಸಡನ್ ಆಗಿ ಹೋಟೆಲ್ನವರು ಪಾರ್ಸೆಲ್ ಯಾಕೆ ಬಂದ್ ಮಾಡ್ತಿದ್ದಾರೆ, ಈ ನಿಲುವೇನು ಅಂತ ನಮ್ ಜೊತೆ ಮಾತಾಡೋದಕ್ಕೆ ನೇರವಾಗಿ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ಕರ್ನಾಟಕ ಪ್ರದೇಶ ಹೋಟೆಲ್ ಮತ್ತು ರೆಸ್ಟೋರೆಂಟ್ ಅಸೋಸಿಯೇಷನ್ ನ ಅಧ್ಯಕ್ಷರು ಶ್ರೀ ಚಂದ್ರಶೇಖರ್ ಹೆಬ್ಬಾರ್ ಅವರು. ಸರ್ ನಮಸ್ಕಾರ. ಸರ್ ಸಡನ್ ಆಗಿ ಏನ್ ಡಿಸಿಷನ್ ಇದು?
ನಮಸ್ಕಾರ
ಇವತ್ತಿನ ತುರ್ತು ಸಭೆ ಉದ್ದೇಶ ಏನಿತ್ತು?
ಸರ್. ನಮಗೆ ಲಾಕ್ಡೌನ್ ಪೀರಿಯಡ್ ಅಲ್ಲಿ, ಲಾಕ್ಡೌನ್ 4 ಅಲ್ಲಿ ಒಂದು ನಮ್ಗೆ ಒಂದು ಆಶಾವಾದಿಗಳಾಗಿದ್ವಿ. ಹೋಟೆಲ್ ಉದ್ದಿಮೆಗೆ ಸೋಷಿಯಲ್ ಡಿಸ್ಟೆನ್ಸ್ ಮಾಡಿಕೊಂಡು ನಮ್ಗೆ ಅವಕಾಶ ಕೊಡ್ತಾರೆ ಅನ್ನೋ ಭಾವನೆ ಇತ್ತು ನಮಗೆ.
ಓಕೆ ಓಕೆ
ಅದು ಮೊನ್ನೆ ಏನು ಅವ್ರಿಗೆ ನಾವು ಕೇಳಿದ್ದೇನೋ, ನೀವು ಮದುವೆ ಮನೆ ಕೊಟ್ಟಿದ್ದೀರಿ, ನಮಗೂ 50 ಜನ ಕೊಡಿ, ನಾವು ಮಾಡ್ತೇವೆ, ಸೋಷಿಯಲ್ ಡಿಸ್ಟೆನ್ಸ್ ಇಟ್ಕೊಂಡು ಗ್ರಾಹಕರಿಗೆ ಕೊಡ್ತೇವೆ. ಯಾಕಂದ್ರೆ ಇವತ್ತು ಗ್ರಾಹಕರು ಹೋಟ್ಲ್ ಉದ್ಯಮ ಇಲ್ಲದೆ ಹತಾಶರಾಗಿದ್ದಾರೆ ತುಂಬಾ.
ಹ್ಮ್ ಹ್ಮ್
ಪಾರ್ಸಲ್ ಇಂದ ಗ್ರಾಹಕರು ಯಾರು ಹೋಟ್ಲಿಗೆ ಬರೋದಿಲ್ಲ, ಅವ್ರು ಎಲ್ಲಿ ತಗೊಂಡೋಗಿ ತಿನ್ನೋದು ನಾವು ಬೇಡ ಅಂತ ಹೇಳ್ತಾ ಇದ್ರು.
ಹ್ಮ್
ಆದ್ರಿಂದ ನಾವು ಹೋಟ್ಲು ಕೊಡ್ತಾರೆ, ಅವಕಾಶ ಕೊಡ್ತಾರೆ ಅಂತ ನೋಡಿದ್ರೆ ಏನು ಕೊಟ್ಟೇ ಇಲ್ಲ. ನಾವು ಇದ್ರ ಬಗ್ಗೆ ಮನವಿನೂ ಕೂಡ ಕೊಟ್ಟಿದ್ವಿ. ಬಟ್ ಈಗ ಏನಾಗಿದೆ, ರೈಟ್ ನಾವು ನಮ್ಮ ಹೋಟೆಲ್ ಉದ್ದಿಮೆಗೆ ಪಾರ್ಸೆಲಿಗೆ ಮಾತ್ರ ಕೊಟ್ಟಿದ್ರು, ಬೇರೆ ಏನು ಕೊಡದೇ ಇರೋದ್ರಿಂದ ಒಂದು ಫುಟ್ಪಾತ್ ನಲ್ಲಿ ತಿನ್ಲಿಕ್ಕೆ ಫುಟ್ಪಾತ್ ಹೋಟ್ಲಿಗೆ ಅವಕಾಶ ಕೊಟ್ಟಿದ್ದಾರೆ, ರಸ್ತೆ ಬದಿ ಹೋಟ್ಲಿಗೆ ಅವಕಾಶ ಕೊಟ್ಟಿದ್ದಾರೆ.
ಹ್ಮ್ ಹಾ ಹ್ಮ್
ನಮಗ್ ಕೊಡ್ಲಿಲ್ಲ. ಆ ಜನರಲ್ಲಿ ಏನ್ ಭಾವನೆ ಬರುತ್ತೆ, ರಸ್ತೆ ಬದಿ ಹೋಟ್ಲೇ ಒಳ್ಳೇದು ಹೋಟ್ಲ್ಕ್ಕಿಂತ ಅನ್ನೋ ಭಾವನೆ ಬರುತ್ತೆ. ಹೋಟ್ಲ್ ಚೆನ್ನಾಗಿರಲ್ಲ, ಅದಕ್ಕೆ ರಸ್ತೆ ಬದಿ ಹೋಟ್ಲಿಗೆ ಸರ್ಕಾರ ಅವಕಾಶ ಕೊಟ್ಟಿದ್ದಾರೆ ಅನ್ನೋ ಭಾವನೆ ಬರುತ್ತೆ.
ಆದ್ರಿಂದ ಮೊದಲೇ ನಮಗೆ ಪಾರ್ಸೆಲ್ ಇಂದ ಲುಕ್ಸಾನ್ ಆಗ್ತಾ ಇದೆ.
ಸರ್, ಎಷ್ಟು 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 ರೆಸ್ಟೋರೆಂಟ್ಗಳು ನಾಳಿದ್ದಿಂದ ನಿಲ್ಲಿಸುತ್ತೆ ಸರ್ ಆಗಿದ್ರೆ?
ಈಗ ಪಾರ್ಸೆಲ್ ರೆಸ್ಟೋರೆಂಟ್ ಇಡೀ ಕರ್ನಾಟಕದಲ್ಲಿ 50,000 ಹೋಟೆಲ್ ಇದೆ ಮಿನಿಮಮ್.
ಓಕೆ, ಅಷ್ಟು ಜನ ಪಾರ್ಸಲ್ ಕೊಡಲ್ಲ ಈಗ.
ಪಾರ್ಸೆಲ್ ಯಾವ ಹೋಟ್ಲಲ್ಲೂ ಈಗ ಕೊಡೋದಿಲ್ಲ, ಎಲ್ಲ ಕಡೆ ನಿಲ್ಸುವಂತ ಪ್ರಮೇಯ ಬಂದಿದೆ ಈಗ. ಯಾಕಂದ್ರೆ ಎಲ್ಲರಿಗೂ ಲಾಸ್ ಆಗ್ತಾ ಇದೆ.
ಓಕೆ,
ಅವ್ರು ಹೇಳ್ತಾನೆ ಇದ್ದಾರೆ, ನಾವು ಕಾಯ್ತಾ ಇರಿ ಲಾಕ್ ಡೌನ್.
ಈಗ ಏನಾಗ್ಬೇಕು ಸರ್ಕಾರದಿಂದ, ಏನಾಗ್ಬೇಕು ಸರ್ ನಿಮ್ಗಾಗ?
ಸರ್ಕಾರದಿಂದ ನಮಗೆ ಈಗ ಇಮ್ಮಿಡಿಯೇಟ್ ಆಗಿ ನಮ್ಮ ಹೋಟ್ಲ್ ಓಪನ್ ಮಾಡ್ಲಿಕ್ಕೆ ಕೊಡ್ಬೇಕು. ನಮ್ಮ ಹೋಟೆಲ್ಗಳು ಏನ್ ಕಾನೂನನ್ನ ಅಳವಡಿಸ್ಕೊಂಡು ಗ್ರಾಹಕರಿಗೆ ಸೇವೆ ಒದಗಿಸ್ಲಿಕ್ಕೆ ನಾವು ರೆಡಿ ಇದ್ದೇವೆ.
Okay okay, thank you sir. Shri Chandrashekhar ಹೆಬ್ಬಾರರು hotel ಮತ್ತು ರೆಸ್ಟೋರೆಂಟ್ನ ಅಸೋಸಿಯೇಷನ್ ಅಧ್ಯಕ್ಷರು. ನಮಗೆ ಪರ್ಮಿಷನ್ ಕೊಡಿ, ಆದರೆ ಸಾಮಾಜಿಕ ಅಂತರ ಮತ್ತು ಎಲ್ಲವನ್ನು ಕೂಡ ಸೇಫ್ಟಿ ಪ್ರಿಕಾಷನ್ ತೆಗೆದುಕೊಂಡು ನಾವು ಮುಂದುವರಿಸ್ತೀವಿ ಅಂತಿದ್ದಾರೆ. Let's wait and watch, ಸರ್ಕಾರ ನಿಲುವು ತೆಗೆದುಕೊಳ್ಳುತ್ತೆ ಅಂತ. ಬಟ್ ಸ್ಟಿಲ್ ನಾಳೆದಿಂದ ಪಾರ್ಸಲ್ ಕೂಡ ನಿಲ್ಲಿಸ್ತಾ ಇದ್ದಾರೆ ಹೋಟೆಲ್ನವರು. ಇನ್ನೀಗ ಬಸ್ ವಿಚಾರಕ್ಕೆ ಬರೋಣ. ಒಂದ್ ಕಡೆ ರಾಜ್ಯದಲ್ಲಿ ಕೊರೋನಾ ನಿಜವಾಗ್ಲೂ ರೌದ್ರ ನರ್ತನನೇ. ಇವತ್ತಿನ ರಿಸಲ್ಟ್ ನೋಡಿದ್ರೆ, ಕೊರೋನಾ ಪಾಸಿಟಿವ್ ಕೇಸಸ್ ನೋಡಿದ್ರೆ, ಆದ್ರೆ ಮಗದೊಂದ್ ಕಡೆ ರಾಜ್ಯದಲ್ಲಿ ಲಾಕ್ ಡೌನ್, ಇದನ್ನ ಲಾಕ್ ಡೌನ್ ಅನ್ನೋಕ್ಕಿಂತ ಸ್ಮಾರ್ಟ್ ಲಾಕ್ ಡೌನ್ ನಾಳೆಯಿಂದ ಜಾರಿ ಆಗ್ತಾ ಇದೆ. ಹಾಗಾಗಿ ಹೊಸ ಮಾರ್ಗಸೂಚಿ ಬಿಡುಗಡೆ ಆಯ್ತು. ಅಂದ್ರೆ ಅರ್ಥ ನಾಳೆಯಿಂದ ರಾಜ್ಯದಲ್ಲಿ ಬಸ್ ಸಂಚಾರ ಶುರು. ನಾಳೆಯಿಂದ ಬಸ್ ಸಂಚಾರ ಶುರುವಾಗ್ತಿದೆ ಅಂದ್ರೆ ಅರ್ಥ ರಸ್ತೆಗೆ ಬರುತ್ತೆ 8,000ಕ್ಕೂ ಹೆಚ್ಚು ಬಸ್ಗಳು ನಾಳೆಗೆ. ಸೊ ಹಾಗಾಗಿ ಅವ್ರಿಗೊಂದು ಕೆಲವೊಂದು ಷರತ್ತುಗಳು ಕೂಡ ಇದ್ದೇ ಇದೆ. ಆ ಷರತ್ತುಗಳನ್ನು ಅಳವಡಿಸಿಕೊಂಡು ಬಸ್ ಸಂಚಾರವನ್ನ ಶುರು ಮಾಡ್ತಿದ್ದಾರೆ. ನಿಯಮಗಳೊಂದಿಗೆ ಬರೀ ಬಸ್ ಅಷ್ಟೇ ಅಲ್ವಲ್ಲ, ಬಸ್ ಬರುತ್ತೆ, ಟ್ಯಾಕ್ಸಿ ಶುರುವಾಗ್ತಾ ಇದೆ, ಆಟೋ ಸಂಚಾರಗಳು ಶುರುವಾಗ್ತಾ ಇದೆ. May 31ರವರೆಗೆ ರಾಜ್ಯದಲ್ಲಿ ಇದನ್ನ ಸ್ಮಾರ್ಟ್ ಲಾಕ್ ಡೌನ್. ಸೊ ಹಾಗಾಗಿ ನಾಳೆಯಿಂದ ರಾಜ್ಯದಲ್ಲಿ ಜನಜೀವನ ಸಹಜ ಸ್ಥಿತಿಗೆ ಮರಳುವಂತಹ ನಿಟ್ಟಿನಲ್ಲಿ ನೋಡುವಂತಹ ಎಲ್ಲ ಅವಕಾಶ. Because ಬಸ್ಗಳು, ಆಟೋಗಳು, ಟ್ಯಾಕ್ಸಿಗಳು ಎಲ್ಲವೂ ಕೂಡ ರಸ್ತೆಗಿಳಿತಾ ಇದೆ. ಆದ್ರೆ ಕಂಡೀಷನ್ ಅಪ್ಲೈ, ನಿಯಮಗಳಿರಬೇಕು. Breaking news.
ಬಹಳ ಮುಖ್ಯವಾಗಿ ಜನರ ಓಡಾಟಕ್ಕೆ ಅನುಕೂಲ ಆಗಬೇಕು ಅಂತೇಳಿ BMTC, KSRTC, NW KSRTC, NE KSRTC ನಾಲ್ಕು ನಿಗಮಗಳು ರೆಡ್ ಝೋನ್, ಕಂಟೈನ್ಮೆಂಟ್ ಝೋನ್ ಬಿಟ್ಟು ಉಳಿದೆಲ್ಲ ಕಡೆ ಬಸ್ಸಿನ ಓಡಾಟ ನಾಳೆ ಬೆಳಿಗ್ಗೆಯಿಂದನೇ ಪ್ರಾರಂಭ ಆಗುತ್ತೆ. ಪ್ರೈವೇಟ್ ಬಸ್ಸಸ್ ಸಹ ಓಡಾಟ ಮಾಡಬಹುದು. ಬಹಳ.
BMTC, KSRTC, private bus ಎಲ್ಲವೂ ಇರುತ್ತೆ. ಸೊ ನಾಳೆಯಿಂದ BMTC, KSRTC ಸಂಚಾರ ಇದ್ದೇ ಇರುತ್ತೆ. ಆದ್ರೆ ಕಂಟೈನ್ಮೆಂಟ್ ಝೋನ್ ಅನ್ನ ಬಿಟ್ಟು ಉಳಿದ ಕಡೆ ಸಂಚಾರ ಮಾಡುತ್ತೆ. ಖಾಸಗಿ ಬಸ್ಗಳು ಕೂಡ ಎಲ್ಲಾ ಕಡೆ ಸಂಚರಿಸಬಹುದು, ಎಕ್ಸೆಪ್ಟ್ ಕಂಟೈನ್ಮೆಂಟ್ ಜಾಗವನ್ನ ಬಿಟ್ಟು. ಇದೀಗ ಬರ್ತಿರೋ ಬ್ರೇಕಿಂಗ್ ನ್ಯೂಸ್.
ಈ ಕ್ಷಣ ನೀವು ನೋಡ್ತಿರುವಂತಹ ಬ್ರೇಕಿಂಗ್ ನ್ಯೂಸ್ ನಿಮ್ಮ News18 ಕನ್ನಡದಲ್ಲಿ. ಸಾಮಾಜಿಕ ಅಂತರ, ಮಾಸ್ಕ್ ಬಳಕೆ ಇದೆಲ್ಲವೂ ಕೂಡ ಈಗ ಕಂಪಲ್ಸರಿ, ಅದೆಲ್ಲವೂ ಕೂಡ ಇರಲೇಬೇಕು. ಅದನ್ನ ಹಾಕದೆ ಹೋದ್ರೆ ಫೈನ್ ಹಾಕ್ತಾರೆ. ಒಂದು ಬಸ್ಸಲ್ಲಿ ಅಫ್ಕೋರ್ಸ್ ಕೆಪಾಸಿಟಿ 45, 50, 52 ತನಕ ಇರುತ್ತೆ ಯಾವಾಗ್ಲೂ ಕೂಡ ಕೂತ್ಕೊಳ್ಳೋಕೆ, ಸಿಟ್ಟಿಂಗ್ಗೆ. ನಿಂತ್ಕೊಂಡು ಮೊದಲೆಲ್ಲ ಹೋಗ್ಬೇಕಾದ್ರೆ ಭಯಂಕರ ಜನ ಇರ್ತಿದ್ರು, ಆದ್ರೆ ಇವಾಗ ಹಂಗೆ ಬರಕ್ ಸಾಧ್ಯ ಇಲ್ಲ. ಒಂದು ಬಸ್ಸಲ್ಲಿ 30 ಜನ ಮಾತ್ರ ಪ್ರಯಾಣ ಮಾಡ್ಬೋದು. ಸಾಮಾಜಿಕ ಅಂತರ, ಮಾಸ್ಕ್ ಬಳಕೆ ಕಡ್ಡಾಯವಾಗಿ ಇರಲೇಬೇಕು, ಇಲ್ಲದಿದ್ದರೆ ಫೈನ್ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಒಂದೇ ಒಂದು ಕಂಡೀಷನ್ ಅಂದರೆ ಒಂದು ಬಸ್ನಲ್ಲಿ 30 ಜನ ಮಾತ್ರ ಪ್ರಯಾಣ ಮಾಡಬೇಕು. ಲಾಸ್ ಆದರೂ ಪರವಾಗಿಲ್ಲ, ಒಂದು ಅಂತರವನ್ನು ಕಾಯ್ದುಕೊಳ್ಬೇಕಾಗಿರೋದ್ರಿಂದ 30 ಜನ ಮಾತ್ರ ಪ್ರಯಾಣ ಮಾಡಬೇಕು. ಈ ಸೋಷಿಯಲ್ ಡಿಸ್ಟೆನ್ಸನ್ನು ಕಾಪಾಡಿಕೊಳ್ಳೋ ದೃಷ್ಟಿಯಿಂದ ಮಾಸ್ಕ್ ಹಾಕೊಳ್ಳುವಂಥದ್ದು ಕಡ್ಡಾಯ. ಇಲ್ಲದೇ ಇದ್ರೆ ಅವ್ರ ಮೇಲೆ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ದಂಡವನ್ನು ಹಾಕ್ತಾರೆ. ಅದಕ್ಕೆ ಅವಕಾಶ ಕೊಡದೇನೆ ಎಲ್ಲ ಕಡೆ ಮಾಸ್ಕ್ ಹಾಕೊಂಡೇ ಓಡಾಡಬೇಕು. ಬಸ್ಸುಗಳಲ್ಲೂ ಮಾಸ್ಕ್ ಕಂಪಲ್ಸರಿ. ಆದರೆ.
ಹಾಗಾದ್ರೆ ನಾಳೆ ಬೆಂಗಳೂರಿನಲ್ಲಿ ರಸ್ತೆ ಇಳಿತಾ ಇದೆ ಬಿಎಂಟಿಸಿ ಬಸ್ಸುಗಳು. ಬಸ್ಸುಗಳ ಕಾರ್ಯಾಚರಣೆಗೆ ಬಿಎಂಟಿಸಿ ಸಕಲ ಸಿದ್ಧತೆಗಳನ್ನು ಕೂಡ ಮಾಡ್ಕೋತಿದ್ದಾರಂತೆ. Breaking news, ನಾಳೆಯಿಂದ ಸಂಚಾರ ಶುರು. ಆದ್ರೆ ಕಂಟೈನ್ಮೆಂಟ್ ಝೋನ್ ಅನ್ನ ಬಿಟ್ಟು ಎಷ್ಟು ಬಸ್ ರಸ್ತೆಗಿಳಿಬೇಕು ಅನ್ನೋದು ಕೂಡ ಇನ್ನೂ ನಿರ್ಧಾರ ಆಗಿಲ್ಲ. ಸರ್ಕಾರದಿಂದ ನಿರ್ದೇಶನ ಬಂದ ಮೇಲೆ ಬಸ್ ಸಂಖ್ಯೆ ಎಷ್ಟಿರಬೇಕು ಅಂತ ನಿರ್ಧಾರ ಮಾಡ್ತೀವಿ ಅಂತ ಪ್ರತಿ ಡಿಪೋದಿಂದ ಮಾಹಿತಿ ಬರ್ತಾ ಇದೆ. ಆದರೆ ಕನಿಷ್ಠ 20 ಬಸ್ಗಳ ಸಂಚಾರ ಸಾಧ್ಯತೆ ಪ್ರತಿ ಡಿಪೋ ಇಂದ ಇದು. ಸೊ ಹಾಗಾಗಿ ಬಿಎಂಟಿಸಿಯಲ್ಲಿ ಒಟ್ಟು 6,498 ಬಸ್ಗಳಿದೆ. ಬಿಎಂಟಿಸಿಯಲ್ಲಿ ಕೆಲಸ ಮಾಡ್ತಿರೋ ಸಿಬ್ಬಂದಿ 6,500 ಬಸ್ಸು ಅಂದಮೇಲೆ ಒಂದು 33,000 ಸಿಬ್ಬಂದಿಗಳು ಕೆಲಸ ಮಾಡ್ತಾರೆ. 13,000ದಷ್ಟು ಸಿಬ್ಬಂದಿ ಈಗಾಗಲೇ ಬೆಂಗಳೂರಿನಲ್ಲೇ ಇದ್ದಾರೆ. ಇನ್ನೊಂದಷ್ಟು ಜನ ಬೇರೆ ಬೇರೆ ಜಿಲ್ಲೆಗಳಲ್ಲಿದ್ದಾರೆ, ಅಲ್ಲಿ ಉಳ್ಕೊಂಡಿದ್ದಾರೆ. ಅವರೆಲ್ಲ ವಾಪಸ್ ಬರೋದಕ್ಕೆ ಕಾಲಾವಕಾಶ ಕೇಳಿದ್ದಾರೆ. News 18 ಕನ್ನಡಕ್ಕೆ ಬಿಎಂಟಿಸಿ ಮೂಲದಿಂದ ಸಿಕ್ಕಿರುವಂತಹ ಮಾಹಿತಿ. ಈ ಕ್ಷಣ ಅದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಕ್ಕೆ ನನ್ನ ಸಹೋದ್ಯೋಗಿ ಮುನಿರಾಜು ಬೆಂಗಳೂರಿನ ಹೃದಯ ಭಾಗ ಅಂದ್ರೆ ಮೆಜೆಸ್ಟಿಕ್ ಬಿಎಂಟಿಸಿ ನಿಲ್ದಾಣದಿಂದ ಲೈವ್ ಜಾಯಿನ್ ಆಗ್ತಿದ್ದಾರೆ. Let's go. ತುಂಬಾ ದಿನ ಆಯ್ತು ನಾವು ಆ ಭಾಗದ ದೃಶ್ಯಗಳನ್ನ ನೋಡಿ ಅಂತ. Good evening Muniraju. Majestic ಅಂತ ನೆನಪಿಸ್ಕೊಂಡ್ರೆ ಕಣ್ಣು ಮುಚ್ಕೊಂಡು ಜನ ಹೇಳ್ಬಿಡ್ತಿದ್ರು, ಯಾವಾಗ್ಲೂ ಜನ ಜನ ಹಾರನ್ ಶಬ್ದ ಹಂಗಿತ್ತು, ಗಿಜಿಗುಡ್ತಿತ್ತು ಅಂತ. 2 ತಿಂಗಳಿಂದ ಅದರ ದೃಶ್ಯನೇ ಬೇರೆ ಆಗಿತ್ತು. ನಾಳೆಯಿಂದ ಹೇಗಿರುತ್ತೆ ಮುನಿರಾಜು ಮೆಜೆಸ್ಟಿಕ್ ಭಾಗ?
ಹರೀಶ್, ಈಗ ನಾಳೆಯಿಂದ ಹೊಸ ರೂಪ ಮತ್ತೆ ಬೆಂಗಳೂರಿಗೆ ತನ್ನ ಹಳೆ ಒಂದು ಚಾರ್ಮ್ ಏನಿದೆ, ಟ್ರಾಫಿಕ್ ಚಾರ್ಮ್, ಆ ಒಂದು ಚಾರ್ಮ್ ನಾಳೆಯಿಂದ ಸಿಗುತ್ತೆ ಅಂತಾನೆ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ನಾಳೆಯಿಂದ ಬಸ್ ಸಂಚಾರ ಮತ್ತೆ ನಗರದಲ್ಲಿ ಆರಂಭ ಆಗುತ್ತೆ. ಏನು ಬೆಂಗಳೂರು ಜನರ ಹೃದಯ ಒಂದು ನಾಡಿ ಮಿಡಿತಾ ಇರುವಂತದ್ದೇ BMTC ಅಂತ ಹೇಳ್ಬೇಕಾಗುತ್ತೆ. ಅದರಲ್ಲೂ ಮೆಜೆಸ್ಟಿಕ್ ಏನಿದೆ, ಈ ಒಂದು ಸರೌಂಡಿಂಗ್ ಅತಿ ಹೆಚ್ಚು ಜನಸಂದಣಿ ಮತ್ತೆ ಜನ ದಟ್ಟಣೆ ಇರುವಂತಹ ಈ ಒಂದು ಪ್ರದೇಶ ಮತ್ತೆ ನಾಳೆಯಿಂದ ತನ್ನ ಹಳೆ ಒಂದು ಟ್ರಾಫಿಕ್ ಕಿರಿಕಿರಿಯನ್ನ ನೋಡೋದಕ್ಕೆ ಒಂದು ರೆಡಿಯಾಗಿರುವಂತದ್ದು. ಹೀಗಾಗಿ ಅದಕ್ಕೋಸ್ಕರ ಈಗ ಬೆಂಗಳೂರಿನ ಮೆಜೆಸ್ಟಿಕ್ ಬಸ್ ನಿಲ್ದಾಣ ಎಲ್ಲ ರೀತಿಯ ಒಂದು ಸಿದ್ಧತೆಗಳನ್ನು ಸಹ ನಡೆದಿರುವಂತದ್ದು. ಏನು ಬಸ್ ನಿಲ್ದಾಣವನ್ನು ಸ್ವಚ್ಛಗೊಳಿಸಿ ಈಗಾಗಲೇ ಒಂದು ರೆಡಿಯಾಗಿ ಸಹ ಮಾಡ್ಕೊಂಡಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಇಲ್ಲಿ ಒಂದು ಮೈನಸ್ ಪಾಯಿಂಟ್ ಸಹ ಕಂಡು ಬರುತ್ತೆ. ಯಾಕಂದ್ರೆ ಮುಖ್ಯವಾಗಿ ಪ್ರಯಾಣಿಕರಿಗೆ ಸಾಮಾಜಿಕ ಅಂತರವನ್ನ ಪಾಲನೆ ಮಾಡೋದು, ಒಂದು ಅಂತರವನ್ನ ಪಾಲನೆ ಮಾಡೋದು ಮತ್ತೆ ಅದನ್ನ ಮೇಂಟೈನ್ ಮಾಡೋದು ಇಂಪಾರ್ಟೆಂಟ್ ಆಗಿರುತ್ತೆ. ಆದ್ರೆ ಈ ಒಂದು ಬಸ್ ನಿಲ್ದಾಣದಲ್ಲಿ ಸಾಮಾಜಿಕ ಅಂತರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಮಾರ್ಕ್ ಮಾಡಿರೋದು ಸಹ ಇದುವರೆಗೂ ಕಂಡು ಬರ್ತಾ ಇಲ್ಲ, ಮತ್ತೆ ಯಾರು ಆ ಬಗ್ಗೆ ಒಂದು ಕಾಳಜಿಯನ್ನು ತೋರಿಸ್ತಿಲ್ಲ ಅಂತಾನೆ ಹೇಳ್ಬೇಕಾಗುತ್ತೆ. ನಿನ್ನೆ KSRTC bus ನಿಲ್ದಾಣದಲ್ಲಿ ನೋಡಿದ್ವಿ, ಬಹಳ ಅಚ್ಚುಕಟ್ಟಾಗಿ ಮಾರ್ಕ್ ಮಾಡಿರೋದು ಮತ್ತೆ ಆರೋ ಮಾರ್ಕ್ ಎಲ್ಲ ಹಾಕಿದ್ರು. ಪ್ರಯಾಣಿಕರು ಎಲ್ಲಿ ಟಿಕೆಟ್ ಖರೀದಿ ಮಾಡಬೇಕು, ಎಲ್ಲಿ ಬಸ್ ಹತ್ತಬೇಕು ಅಂತೇಳಿ ನೀಟಾಗಿ ಎಲ್ಲ ಒಂದ್ಸಲ ಡಿಸ್ಪ್ಲೇ ಮಾಡಿದ್ರು. ಆದ್ರೆ ಈ ಒಂದು ಬಸ್ ನಿಲ್ದಾಣದ ಪ್ಲಾಟ್ಫಾರ್ಮ್ಸ್ ಅಲ್ಲಿ ನೋಡಿದ್ರೆ ಇನ್ನೂ ಆ ಒಂದು ಯಾವುದೇ ಒಂದು ತಯಾರಿಗಳು ಇಲ್ಲಿ ಕಂಡು ಬರ್ತಾ ಇಲ್ಲ. ಕೇವಲ ಒಂದು ಶುಚಿತ್ವಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಒಂದು ಸ್ವಚ್ಛತೆಯನ್ನ ಮಾಡಿದ್ದಾರೆ. ಮತ್ತೆ ನಾಳೆ ಯಾವ ರೀತಿ ಬೆಳಗ್ಗೆ ಒಂದು ಬಸ್ ಸಂಚಾರ ಇಲ್ಲಿ ಆರಂಭ ಆಗುತ್ತೆ ಅನ್ನೋದು ಸಹ ಕಾದ್ ನೋಡ್ಬೇಕಾಗಿದೆ. ಈಗಾಗಲೇ BMTC ಸಿಬ್ಬಂದಿಗಳಿಗೆ ಎಲ್ಲಾ ರೀತಿಯ ಒಂದು ತರಬೇತಿಗಳನ್ನು ಸಹ ಕೊಟ್ಟಿದ್ದಾರೆ. ಪ್ರಯಾಣಿಕರ ಜೊತೆ ಯಾವ ರೀತಿ ಮೇಂಟೈನ್ ಮಾಡಬೇಕು ಮತ್ತೆ ಅವರಿಗೆ ಸಾಮಾಜಿಕ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡೋದಿರಲಿ, ಮತ್ತೆ ಸ್ಯಾನಿಟೈಸರ್ ಮಾಡೋದು ಹಾಗೂ ಮಾಸ್ಕ್ ಅನ್ನ ಕಡ್ಡಾಯವಾಗಿ ಹಾಕ್ಲೇಬೇಕು ಅಂತೇಳಿ ಒಂದು ಸೂಚನೆಗಳು ಸಹ ಕೊಟ್ಟಿರುವಂತದ್ದು. ಸಿಬ್ಬಂದಿ ಅಲ್ಲದೆ ಪ್ರಯಾಣಿಕರಿಗೂ ಸಹ ಕೆಲವು ಗೈಡ್ಲೈನ್ಸ್ ಅನ್ನ ಇಲಾಖೆ ವತಿಯಿಂದ ಕೊಟ್ಟಿದ್ದಾರೆ. ಆದ್ರೆ ಬಸ್ ನಿಲ್ದಾಣ ನಾಳೆ ಬೆಳಗ್ಗೆ 6 ಗಂಟೆಯಿಂದಲೇ ಬಸ್ಗಳು ಇಲ್ಲಿಂದ ಆರಂಭ ಆಗೋದ್ರಿಂದ ಜನ ಮತ್ತೆ ಈ ಒಂದು ಬಸ್ ನಿಲ್ದಾಣಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಾರೆ.
Yes,
ಯಾಕಂದ್ರೆ ಪ್ರತಿನಿತ್ಯ ಸಾವಿರಾರು ಜನ ಈ ಒಂದು ಬಸ್ ನಿಲ್ದಾಣದಲ್ಲಿ ತನ್ನ ಸಂಚಾರವನ್ನ ಮಾಡ್ತಿದ್ರು. ಬೆಂಗಳೂರಿನ ನಾನಾ ಭಾಗಗಳಿಗೆ ಈ ಒಂದು ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲೇ ಒಂದು ಹೋಗ್ತಾ ಇದ್ರು. ಆದ್ರೆ ಆ ಒಂದು ಗತ ವೈಭವ ಮತ್ತೆ ಹಳೆ ಒಂದು ಚಾರ್ಮ್ ಏನಿದೆ ಅದು ಮತ್ತೆ ನಾಳೆಯಿಂದ ಈ ಒಂದು ಬಸ್ ನಿಲ್ದಾಣದಲ್ಲಿ ನೋಡ್ಬೋದು ಹರೀಶ್. ಅದಕ್ಕೋಸ್ಕರ ಈಗ BMTC ಇಂದ ಎಲ್ಲ ರೀತಿಯ ಒಂದು ಸಿದ್ಧತೆ ಮಾಡ್ಕೊಂಡಿರುವಂತದ್ದು.
okay,
ಮತ್ತೆ ಈಗಾಗಲೇ ಪ್ರತಿ ಡಿಪೋದಿಂದ 20 ಬಸ್ ಅನ್ನ ಸಂಚಾರ ಆರಂಭ ಮಾಡೋದಕ್ಕೂ ಸಹ ಇಲಾಖೆ ತಯಾರಿಯನ್ನ ಮಾಡ್ಕೊಂಡಿದೆ Harish.
thank you so much Muniraju ಈ ಕ್ಷಣದ ಮಾಹಿತಿಗಾಗಿ. ನ್ಯೂಸ್ ಮುಂದುವರಿತು ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ ಎಲ್ಲೂ ಹೋಗದೆ ಕಾಯ್ತಾ ಇರಿ. Welcome back. ನಾಳೆಯಿಂದ ರೈಟ್ ಸಾವಿರಾರು ಬಸ್ಗಳು ರಸ್ತೆಗಿಳಿತಾ ಇದೆ. ಬಸ್ ಅಷ್ಟೇ ಅಲ್ಲ, ಅಫ್ಕೋರ್ಸ್ ಟ್ಯಾಕ್ಸಿಗಳು, ಆಟೋಗಳು ಎಲ್ಲರಿಗೂ ಕೂಡ ಪರ್ಮಿಷನ್ ಕೊಡಲಾಗಿದೆ. ಬಸ್ಸಲ್ಲಿ ಪ್ರೈವೇಟ್ ಆದರೂ ಅಷ್ಟೇ, ಗೌರ್ಮೆಂಟ್ ಆದರೂ ಅಷ್ಟೇ, ಎಲ್ಲ ಬಸ್ಗಳು ಕೂಡ ಹೊರಗೆ ಬರ್ತಾ ಇದ್ರೆ ರೂಲ್ಸ್ ಅಂತೂ ಇದ್ದೇ ಇದೆ. ಸಾಮಾಜಿಕ ಅಂತರ, ಮಾಸ್ಕ್ಗಳು, ಸ್ಯಾನಿಟೈಸರ್ ಇವೆಲ್ಲವೂ ಕೂಡ ಇದ್ದೇ ಇರುತ್ತೆ. ನಾಳೆಯಿಂದ ರಾಜ್ಯದಲ್ಲಿ ಬಸ್ ಸಂಚಾರ ಶುರುವಾಗ್ತಾ ಇದೆ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ KSRTC ನಿಲ್ದಾಣವನ್ನ ರೆಡಿ ಮಾಡ್ಕೋತಿದ್ದಾರೆ. ಅಂದ್ರೆ ಬಸ್ಗಳ ಓಡಾಟಕ್ಕೆ ಸಿದ್ಧ ಆಗ್ತಾ ಇದೆ ಬಸ್ಗಳು ಮತ್ತು ಬಸ್ ಸ್ಟ್ಯಾಂಡ್ಗಳು. Breaking news.
ವಾಹನವನ್ನ ತಪಾಸಣೆ ಮಾಡ್ತಿದ್ದಾರೆ ಅಂದ್ರೆ ಸರಿಯಾಗಿದೆಯಾ, ಆಯಿಲು, ಬ್ರೇಕು, ಸಿಸ್ಟಮು ಎಲ್ಲ ಚೆನ್ನಾಗಿ ವರ್ಕ್ ಆಗ್ತಿದ್ಯಾ? Because 2 ತಿಂಗಳಿಂದ ನಿಲ್ಲಿಸ್ಬಿಟ್ಟಿದ್ರಲ್ಲ, ಯಾವುದು ಕೂಡ ಏನು ಚಾಲನೆ ಇರಲಿಲ್ವಲ್ಲ. ಡೀಸೆಲ್ಲು ಎಲ್ಲ ಹಾಕಿಸ್ಕೊಂಡು ರೆಡಿ ಆಗಬೇಕು. ಸೊ ಹಾಗಾಗಿ ತಪಾಸಣೆ ನಡೀತಾ ಇದೆ. ಸ್ವಚ್ಛತಾ ಕಾರ್ಯಗಳು ಕೂಡ ಶುರುವಾಗಿದೆ. ಚಾಲಕರು, ಕಂಡಕ್ಟರ್ಗಳವರ ಆರೋಗ್ಯ ತಪಾಸಣೆ ನಡೀತಾ ಇದೆ. ಡ್ರೈವರ್ಸ್, ಕಂಡಕ್ಟರ್ಸ್ಗೆ ಮಾಸ್ಕು, ಗ್ಲೌಸು, ಸ್ಯಾನಿಟೈಸರ್ ಇಶ್ಯೂ ಮಾಡ್ತಿದ್ದಾರೆ. ಪ್ರಯಾಣಿಕರಿಗೆ ಥರ್ಮಲ್ ಸ್ಕ್ಯಾನಿಂಗ್ ಮಾಡಬೇಕಲ್ಲ, ಅದಕ್ಕೂ ವ್ಯವಸ್ಥೆ ಮಾಡ್ತಿದ್ದಾರೆ. ಸಾಮಾಜಿಕ ಅಂತರ ಕಾಪಾಡಿಕೊಳ್ಳೋದಕ್ಕೆ ಆದ್ಯತೆ ಕೊಡ್ತಿದ್ದಾರೆ. 2 ತಿಂಗಳ ನಂತರ ರಸ್ತೆಗಿಳಿತಾ ಇದೆ ಸಾವಿರಾರು ಬಸ್ಗಳು. ಈ ಸಂದರ್ಭದಲ್ಲಿ ಕರ್ನಾಟಕದ ವಾಣಿಜ್ಯ ನಗರಿ ಅದು ಹುಬ್ಬಳ್ಳಿ. ನನ್ನ ಕೊಲೀಗ್ ಪರಶುರಾಮ್ ತಹಸೀಲ್ದಾರ್ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ಗೆ ಹೋಗಿದ್ದಾರೆ. ಅಲ್ಲಿ ಹೇಗಿದೆ ಸಿಚುವೇಶನ್ ಅಂತ ಕಂಪ್ಲೀಟ್ ಆಗಿ ತೋರಿಸಿದ್ದಾರೆ. Over to you Purushottam.
Lockdown ನಿಯಮಗಳು ಸಡಿಲವಾಗುತ್ತಿದ್ದಂತೆ ಸಾರಿಗೆ ಸಂಸ್ಥೆಗಳ ಬಸ್ ಸಂಚಾರಕ್ಕೆ ಈಗಾಗಲೇ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ನಾವೀಗ ಹುಬ್ಬಳ್ಳಿಯ ಹಳೆ ಬಸ್ ನಿಲ್ದಾಣದಲ್ಲಿದ್ದೀವಿ. ದೃಶ್ಯದಲ್ಲಿ ಗಮನಿಸಬಹುದು, ಬಸ್ ನಿಲ್ದಾಣದ ಪ್ರವೇಶಕ್ಕೆ ಒಂದೇ ಒಂದು ದ್ವಾರವನ್ನ ಈಗಾಗಲೇ ಸಿದ್ಧಪಡಿಸಿ ಇಟ್ಟುಕೊಳ್ಳಲಾಗಿದೆ. ಪ್ರಯಾಣಿಕರಿಗೆ ಸ್ವಾಗತ ಅನ್ನುವಂತಹ ಬೋರ್ಡ್ ಅನ್ನ ಕೂಡ ಸಾರಿಗೆ ಸಂಸ್ಥೆ ಹಾಕಿದೆ. ಕೆಲವು ನಿಯಮಗಳನ್ನ ಸಾಕಷ್ಟು ಕಠಿಣಗೊಳಿಸಲಾಗಿದ್ದು, ಬ್ಯಾರಿಕೇಡ್ಗಳ ಮೂಲಕ ಬಸ್ ಸ್ಟ್ಯಾಂಡ್ನ ಇತರೆಡೆ ಪ್ರವೇಶಕ್ಕೆ ಸಾರ್ವಜನಿಕರಿಗೆ ಅವಕಾಶ ಇಲ್ಲ. ಪ್ರತಿಯೊಬ್ಬರು ಇದೇ ಒಂದು ದ್ವಾರದ ಮೂಲಕ ಪ್ರವೇಶ ಮಾಡಬೇಕಾಗ್ತದೆ. ನಂತರ ಅವರಿಗೆ ಥರ್ಮಲ್ ಸ್ಕ್ಯಾನಿಂಗ್ ಮಾಡಿ ಟೆಂಪರೇಚರ್ನ ಚೆಕ್ ಮಾಡಿ ಒಳಗೆ ಬಿಡಲಾಗ್ತಾ ಇದೆ. ಜೊತೆಗೆ ಬಸ್ ನಿಲ್ದಾಣದಲ್ಲಿಯೂ ಕೂಡ ಕೆಲವೊಂದು ನಿಯಮಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸಲಾಗ್ತಾ ಇದೆ. ಪ್ರತಿಯೊಂದು ಬಸ್ಗೆ ಹತ್ತುವಂತಹ ಏನು ಪ್ರಯಾಣಿಕರಿರ್ತಾರೆ ಅವರಿಗೆ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಲಿಕ್ಕೆ ಬಾಕ್ಸ್ಗಳನ್ನ ರೆಡಿ ಮಾಡಲಾಗಿದೆ. ಪ್ರತಿಯೊಬ್ಬರು ದೈಹಿಕ ಅಂತರವನ್ನ ಕಾಯ್ದುಕೊಂಡೇ ಬಸ್ಗಳಿಗೆ ಪ್ರವೇಶ ಪಡೆಯಬೇಕಾಗ್ತದೆ. ನಂತರ ಬಸ್ನಲ್ಲಿಯೂ ಕೂಡ ಹತ್ತಿದ ಮೇಲೆ ಸೀಟಿಗೆ ಒಬ್ಬರಂತೆ ಕೂಡಿಸುವ ವ್ಯವಸ್ಥೆಯನ್ನ ಕೂಡ ಸಾರಿಗೆ ಇಲಾಖೆ ಈಗಾಗಲೇ ಮಾಡಿಕೊಂಡಿದೆ. ಇನ್ನೊಂದೆಡೆ ಸಾರಿಗೆ ಇಲಾಖೆಯ ವಾಹನ ಚಾಲಕರು ಮತ್ತು ನಿರ್ವಾಹಕರಿಗೆ ಸ್ಯಾನಿಟೈಸರ್ಗಳು, ಮಾಸ್ಕ್ಗಳನ್ನ ವಿತರಿಸಿ ಅವರನ್ನ ಕರ್ತವ್ಯಕ್ಕೆ ಸಜ್ಜಪಡಿಸಿ ಇಟ್ಟುಕೊಳ್ಳಲಾಗಿದೆ. ಪ್ರತಿಯೊಬ್ಬರು ಕೂಡ ಕೆಲಸಕ್ಕೆ ಹಾಜರಾಗ್ತಾ ಇದ್ದಾರೆ. ಬಸ್ಗಳನ್ನು ಕೂಡ ಸ್ವಚ್ಛಗೊಳಿಸಿ ಅವುಗಳಿಗೆ ಸ್ಯಾನಿಟೈಸ್ ಮಾಡಿ ಬಸ್ಸನ್ನ ರಸ್ತೆಗಿಳಿಸಲಿಕ್ಕೆ, ಬಸ್ ಸ್ಟ್ಯಾಂಡ್ಗಳಿಗೆ ತರಲಿಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಕೇವಲ ಸರ್ಕಾರದ ಮಾರ್ಗಸೂಚಿಗಳಿಗೆ ಕಾಯ್ದು ಕುಳಿತಿರುವಂತಹ ಸಾರಿಗೆ ಇಲಾಖೆ ಆದಷ್ಟು ಶೀಘ್ರ ಬಸ್ಗಳಿಗೆ ಚಾಲನೆಯನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದೆ. ಈಗಾಗಲೇ ಖಾಸಗಿ ವಾಹನಗಳು ರಸ್ತೆಗೆ ಇಳಿತಾ ಇದ್ದಾವೆ. ಆದರೆ ಸಮೂಹ ಸಾರಿಗೆ ಆದಂತಹ ಬಸ್ಗಳು ಇದುವರೆಗೂ ಕೂಡ ರಸ್ತೆಗೆ ಇಳಿದಿಲ್ಲ. ಸರ್ಕಾರ ಮಾರ್ಗದರ್ಶನ ನೀಡಿದ ನಂತರವೇ ಬಸ್ಗಳನ್ನ ರಸ್ತೆಗೆ ಇಳಿಬೇಕಾಗ್ತದೆ. ಹೀಗಾಗಿ ಅವುಗಳನ್ನ ಸಂಪೂರ್ಣ ಸಜ್ಜುಪಡಿಸಿಕೊಂಡು ಈಗಾಗಲೇ ಸಾರಿಗೆ ಸಂಸ್ಥೆ ಕಾಯ್ತಾ ಇದ್ದು, ಮುಖ್ಯಮಂತ್ರಿಗಳ ನಿರ್ದೇಶನ ಬಂದ ತಕ್ಷಣವೇ ಬಸ್ ಸಂಚಾರ ಆರಂಭವಾಗಲು ಎಲ್ಲ ಸಿದ್ಧತೆಗಳು ಆಗಿರುವುದು ಹುಬ್ಬಳ್ಳಿಯಲ್ಲಿ ಕಂಡು ಬರ್ತಾ ಇದೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ Parashuram Tahsildar, News 18 Kannada, Hubballi.
Welcome back. ನಾಳೆಯಿಂದ ಬಸ್ಗಳು ಶುರುವಾಗ್ತಾ ಇದೆ. ಹಾಗಾದ್ರೆ ರಾಜ್ಯದ ಹಲವಾರು ಭಾಗಗಳಲ್ಲಿ ಹೇಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೆ. ಹುಬ್ಬಳ್ಳಿ ಆಯ್ತು, ಬೆಂಗಳೂರು ಆಯ್ತು, ಇದೀಗ ಮಂಗಳೂರು ಕಡೆ ಹೋಗ್ತೀನಿ. ನನ್ನ ಸಹೋದ್ಯೋಗಿ ಕಿಶನ್ ಶೆಟ್ಟಿ ಮಂಗಳೂರಿನ ಬಸ್ ಸಂಚಾರ ಹೇಗೆಲ್ಲ ರೆಡಿಯಾಗಿದೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. Let's see.
ನಾಳೆಯಿಂದ ಕೆಎಸ್ಆರ್ಟಿಸಿ ಇಡೀ ರಾಜ್ಯದಲ್ಲಿ ಕಾರ್ಯಾರಂಭಿಸಲಿದೆ. ಹಾಗಾಗಿ ಎಲ್ಲಾ ಸಿದ್ಧತೆಗಳು ಈಗ ಅಂತಿಮಗೊಂಡಿರುವಂತದ್ದು. ಮಂಗಳೂರಿನ ವಿಭಾಗದಲ್ಲೂ ಕೂಡ ಎಲ್ಲಾ ಸಿದ್ಧತೆಗಳು ಅಂತಿಮಗೊಂಡಿದೆ. ಮಂಗಳೂರಿನ ಕೆಎಸ್ಆರ್ಟಿಸಿ ಡಿಸಿ ಅಧಿಕಾರಿಗಳ ಜೊತೆ ಮಾತನಾಡಿ ಯಾವ ಜಿಲ್ಲೆಗಳಿಗೆ ಎಷ್ಟು ಬಸ್ ಮತ್ತೆ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯ ವ್ಯಾಪ್ತಿಯೊಳಗೆ ಎಷ್ಟು ಬಸ್ ಹೋಗಬೇಕೆಂಬುದರ ಬಗ್ಗೆ ಈಗ ಮಾಹಿತಿಯನ್ನು ಪಡ್ಕೊಳ್ತಿದ್ದಾರೆ. ನಾವೀಗ ಮಂಗಳೂರಿನ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿದ್ದೇವೆ. ನೀವು ದೃಶ್ಯಗಳಲ್ಲಿ ಗಮನಿಸಿ ಹೋದ್ರೆ ಸುಮಾರು 1.5 ತಿಂಗಳ ಬಳಿಕ ಬಸ್ಗಳು ಮತ್ತೆ ರಸ್ತೆಗಿಳಿತಿದೆ. ಜನರ ಅತ್ಯವಶ್ಯಕವಾದಂತಹ ವಸ್ತು ಅಂದ್ರೆ ಬಸ್ ಆಗಿತ್ತು. ಯಾಕಂದ್ರೆ ಜನ ಈಗ ಲಾಕ್ಡೌನ್ ಸಡಿಲಿಕೆ ಆದ ಬಳಿಕ ಒಂದು ಊರಿಂದ ಮತ್ತೊಂದು ಊರಿಗೆ ಹೋಗ್ಬೇಕಾದ್ರೆ ಬಸ್ಸುಗಳು ಕೂಡ ಅವಶ್ಯಕವಾಗಿ ಬೇಕಿತ್ತು. ಹಾಗಾಗಿ ರಾಜ್ಯ ಸರ್ಕಾರದ ಸೂಚನೆಯಂತೆ ನಾಳೆಯಿಂದ ಬಸ್ಸುಗಳು ರಾಜ್ಯದಲ್ಲಿ ಕಾರ್ಯಾರಂಭಿಸಲಿದೆ. ಮಂಗಳೂರಿಂದ ಹೊರ ಜಿಲ್ಲೆಗೆ ಸುಮಾರು 45 ಬಸ್ಸುಗಳು ಸದ್ಯದ ಮಾಹಿತಿಯ ತನಕ ಮಂಗಳೂರಿಂದ ನೇರವಾಗಿ ಹೊರ ಜಿಲ್ಲೆಗಳಿಗೆ ಹೋಗುತ್ತೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಒಳಭಾಗದಲ್ಲಿ ಕೂಡ ಆಯಾ ಪ್ರದೇಶಗಳಿಗೆ ಸಂಚಾರ ಮಾಡೋಕೆ ಈಗ ಜಿಲ್ಲಾಡಳಿತ ಅವಕಾಶವನ್ನು ಮಾಡಿಕೊಟ್ಟಿರುವಂತದ್ದು. ಆದ್ರೆ ಎಷ್ಟರ ಪ್ರಮಾಣದಲ್ಲಿ ಬಸ್ ಸಂಖ್ಯೆ ಇರುತ್ತೆ ಮತ್ತೆ ಜನರ ಬೇಡಿಕೆಗೆ ಅನುಗುಣವಾಗಿ ಬಸ್ಗಳ ಓಡಾಟವು ಕೂಡ ನಡೆಯುತ್ತೆ. ಹಾಗಾಗಿ ಬಸ್ಗಳಲ್ಲಿ ಸೋಷಿಯಲ್ ಡಿಸ್ಟೆನ್ಸ್ ಅನ್ನ ಕಾಪಾಡಬೇಕು, ಮಾಸ್ಕ್ ಇಲ್ಲದೆ ಯಾರಿಗೂ ಕೂಡ ಅವಕಾಶ ಇಲ್ಲ ಅನ್ನೋದನ್ನು ಸರ್ಕಾರ ಸ್ಪಷ್ಟವಾಗಿ ಹೇಳಿರುವಂತದ್ದು. ಒಂದು ಬಸ್ನಲ್ಲಿ ಕೇವಲ 30 ಮಂದಿ ಮಾತ್ರ ಪ್ರಯಾಣಿಕರು ಹೋಗ್ಬೇಕು. ಅದಕ್ಕಿಂತ ಕೆಎಸ್ಆರ್ಟಿಸಿ ಇದರಲ್ಲಿ ಬಹಳಷ್ಟು ಹೊರೆ ಆಗುತ್ತೆ. ಆದ್ರೆ ಆ ಎಲ್ಲಾ ಹೊರೆಯನ್ನ ಸರ್ಕಾರವೇ ಭರಿಸೋದಾಗಿ ಹೇಳಿರುವಂತದ್ದು. ನೀವು ಈ ದೃಶ್ಯಗಳಲ್ಲಿ ನೋಡ್ತಾ ಇರುವಂತದ್ದು ಮಂಗಳೂರಿನ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಒಳಭಾಗದ ದೃಶ್ಯಗಳು. ಇಲ್ಲಿ ಜನರು ನಿಲ್ಲೋಕೆ ಸಾಕಷ್ಟು ಸಿದ್ಧತೆಯನ್ನು ಮಾಡಿದ್ದಾರೆ. ಬಾಕ್ಸ್ ಗಳನ್ನು ಕೂಡ ಹಾಕಿದ್ದಾರೆ. ಸೋಷಿಯಲ್ ಡಿಸ್ಟೆನ್ಸ್ ಎಲ್ಲಿಯೂ ಕೂಡ ವ್ಯತ್ಯಯ ಆಗಬಾರ್ದು, ಅದನ್ನ ಕಾಪಾಡಬೇಕು KSRTC ಸಿಬ್ಬಂದಿ ಎಲ್ಲ ಕೆಲಸವನ್ನ ಮಾಡಿರುವಂತದ್ದು. ಜನರು ಬಸ್ ಬಂದ ತಕ್ಷಣವಾಗಿ ಸಾಮಾನ್ಯವಾಗಿ ರಶ್ ಬೀಳ್ತಾರೆ ಮತ್ತು ಒಬ್ಬರಿಂದೊಬ್ರು ಮುಗಿ ಬೀಳ್ತಾರೆ ಸೀಟ್ಗಾಗಿ. ಆದ್ರೆ ನಾಳೆಯಿಂದ ಅಂತಹಕ್ಕೆ ಯಾವುದೇ ಅವಕಾಶವನ್ನ ಕೊಡೋದಿಲ್ಲ. ಇನ್ನು ಮಂಗಳೂರಿನ ಭಾಗದಲ್ಲಿ ನೋಡ್ಬೇಕಾದ್ರೆ ಮಂಗಳೂರಲ್ಲಿ ಅತಿ ಹೆಚ್ಚು ಪಾರುಪತ್ಯವನ್ನ ಹೊಂದಿರುವಂತದ್ದು ಅದು ಖಾಸಗಿ ಬಸ್ಗಳು. ಆದ್ರೆ ಖಾಸಗಿ ಬಸ್ ಮಾಲಕರ ಸಂಘ ಇನ್ನೂ ಕೂಡ ತನ್ನ ನಿರ್ಧಾರವನ್ನ ಪ್ರಕಟ ಮಾಡಿಲ್ಲ. ಯಾಕಂದ್ರೆ ಮಂಗಳೂರಲ್ಲಿ ಜನ ಅತ್ಯಂತ ನೆಚ್ಚಿಕೊಂಡಿರುವಂತದ್ದು ಮತ್ತು ಅವಲಂಬಿತವಾಗಿರುವಂತದ್ದು ಖಾಸಗಿ ಬಸ್ಗಳ ಓಡಾಟವನ್ನ. ಸುಮಾರು 500ಕ್ಕಿಂತ ಹೆಚ್ಚು ಬಸ್ಗಳು ಮಂಗಳೂರಿನ ನಗರ ಭಾಗದ ಒಳಭಾಗದಲ್ಲಿದೆ. ಹಾಗಾಗಿ ಅವರ ನಿರ್ಧಾರ ಪ್ರಕಟವಾದ ಬಳಿಕ ಮತ್ತಷ್ಟು ಈ ಬಗ್ಗೆ ಬೆಳವಣಿಗೆ ಕೂಡ ನಡೀಬಹುದು. ಸದ್ಯ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಹೇಳಿರುವಂತಹ ಮಾಹಿತಿಯ ಪ್ರಕಾರವಾಗಿ ಸುಮಾರು 45 ಬಸ್ಗಳು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಹೊರ ಜಿಲ್ಲೆಗಳಿಗೆ ಹೋಗುತ್ತೆ. ಜನರ ಬೇಡಿಕೆ ಎಷ್ಟಿದೆ ಅದರ ಅನುಗುಣವಾಗಿ ಕೆಎಸ್ಆರ್ಟಿಸಿ ತನ್ನ ಸೇವೆಯನ್ನ ಮುಂದುವರಿಸಲಿದೆ ಎಂಬ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಕ್ಯಾಮರಾಮ್ಯಾನ್ ನಿಖಿಲ್ ಜೊತೆ ಕಿಶನ್ ಶೆಟ್ಟಿ, News 18 Kannada, Mangaluru.
ಇಲ್ಲಿಗೆ ಸ್ಪೆಷಲ್ ನ್ಯೂಸ್ ಮುಗಿಸಿ ನಾನು ಹೋಗಿ ಬರ್ತೀನಿ, ಮತ್ತೆ ಸಿಗ್ತೀನಿ ಮುಂದಿನ ಸುದ್ದಿಗಳಲ್ಲಿ. ಪಕ್ಕಾ ನ್ಯೂಸ್ಗಾಗಿ ನೋಡ್ತಾ ಇರಿ News 18 Kannada. ಜಾಲ ನಮ್ಮದು, ಬಲ ನಿಮ್ಮದು.